Back or welcome back to my YouTube ಚಾನಲಲ್ಲಿ ಬೆಚ್ಚಗೆ ಮಲ್ಕೊಂಬಿಡೋಣ ಅಂತ ಅನಿಸುತ್ತೆ. ಆದರೆ ಹಾಯ್, ಹಲೋ, ನಮಸ್ಕಾರ. Welcome back or welcome back to my YouTube channel Rashmi Gowda. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಮಾರ್ನಿಂಗ್ ಅಂತೂ ತುಂಬ ಅಂದರೆ ತುಂಬ ವೆದರ್ ಸಖತ್ತಾಗಿದೆ. ಬೆಂಗಳೂರು ವೆದರ್ ಅಂತೂ ಹೇಳಿ ಮಾಡಿಸ್ದಾಗಿದೆ. ಮಳೆ ಹನಿ ಬೀಳ್ತಾ ಇದೆ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಈ ವೆದರಲ್ಲಿ ಬೆಚ್ಚಗೆ ಮಲ್ಕೊಂಬಿಡೋಣ ಅಂತ ಅನಿಸುತ್ತೆ. ಆದರೂ ಏನು ಮಾಡೋದು, ಬೆಳಗ್ಗೆ ಎದ್ದು ಬ್ರೇಕ್ಫಾಸ್ಟ್ ರೆಡಿ ಮಾಡಲೇಬೇಕು, ಕೆಲಸ ಮಾಡಲೇಬೇಕು. Life has to move on ಅಲ್ವಾ? ಸೊ ಅದಕ್ಕೆ ಇವಾಗ ಎದ್ದು ಕಾಫಿ ಎಲ್ಲ ಆಯಿತು, ಬ್ರೇಕ್ಫಾಸ್ಟ್ ರೆಡಿ ಮಾಡೋಣ ಅಂತ ಅಂದ್ಬಿಟ್ಟು ಬ್ರೇಕ್ಫಾಸ್ಟ್ಗೆ ವಾಂಗಿಬಾತ್ ಮಾಡೋಣ ಅಂದ್ಕೊಂಡೆ. ವಾಂಗಿಬಾತು ಎರಡು ಟೈಪ್ ಮಾಡ್ಬೋದು. ಒಂದು ರೈಸ್ ಮಾಡಿ ಕಲಸೋ ಥರ, ಮಿಕ್ಸ್ ಮಾಡೋ ಥರ, ಗೊಜ್ಜು ಕಲಸೋ ಥರ. ಇನ್ನೊಂದು ಕುಕ್ಕರಲ್ಲಿ ಬಿರಿಯಾನಿ ಹೇಗೆ ಮಾಡ್ತೀವೋ ಆ ಥರ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ನಾನು. ಬಿರಿಯಾನಿ ಕುಕ್ಕರಲ್ಲಿ ವಾಂಗಿಬಾತ್ ಮಾಡೋಣ ಅಂತ. ಇನ್ಫ್ಯಾಕ್ಟ್ ನನಗೆ ವಾಂಗಿಬಾತ್ ಅಂದರೆ ಫುಲ್ ಟೆಂಪ್ಟಿಂಗ್ ಟೆಂಪ್ಟಿಂಗ್ ಅನಿಸುತ್ತೆ. ತಿಂತಾಯಿದ್ರೆ ಆಗ ಫ್ಲೇವರ್ಗೆ ಮನೆಯೆಲ್ಲ ಹರಡ್ಕೊಳ್ಳುತ್ತಲ್ಲ, ಆ ಫ್ಲೇವರೇ ನಂಗೆ ತುಂಬ ಇಷ್ಟ ಆಗುತ್ತೆ ಆ್ಯಕ್ಚುಲಿ. ಬನ್ನಿ ನೋಡೋಣ, ವಿಡಿಯೋ ಕಂಟಿನ್ಯೂ ಮಾಡೋಣ.
ಫಸ್ಟು ಒಂದು ಕುಕ್ಕರ್ ತೊಗೊಂಡು ಅದಕ್ಕೆ ಎಣ್ಣೆ ಆ್ಯಡ್ ಮಾಡಿಕೊಂಡು ಪಲಾವ್ಗೆ ನಾವು ಏನೇನು ಸ್ಪೈಸಸ್ ಹಾಕೋತೀವೋ ಅದನ್ನೆಲ್ಲ ಹಾಕ್ಕೊಂಡು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿನ ಚಚ್ಕೊಂಡು ಹಾಕೋತಾ ಇದ್ದೀನಿ. ನೋಡಿ, ನನ್ನ ಮಗಳು ಬ್ಯಾಕ್ಗ್ರೌಂಡಲ್ಲಿ ನಾಯ್ಸ್ ಮಾಡ್ತಿದ್ದಾಳೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಲ್ಲ ಅಂದರೆ ನೀವು ಶುಂಠಿ ಬೆಳ್ಳುಳ್ಳಿನ ಹಾಗೆ ಜಜ್ಕೊಂಡು ಹಾಕೋಬೋದು. ಆಮೇಲೆ ಗ್ರೀನ್ ಚಿಲ್ಲೀಸ್ ಹಾಕ್ಕೊಂಡಿದ್ದೀನಿ. ಆಪ್ಷನಲ್ಲಿ ನಿಮಗೆ ರೆಡ್ ಚಿಲ್ಲಿನೂ ಹಾಕೋಬೋದು, ಇಲ್ಲ ಗ್ರೀನ್ ಚಿಲ್ಲಿನೂ ಹಾಕೋಬೋದು. ನಾನು ಆಮೇಲೆ ಈರುಳ್ಳಿ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ ಬ್ರೌನ್ ಕಲರ್ ಬರೋವರೆಗೂ. ಬಂದಮೇಲೆ ಚೆನ್ನಾಗಿ ಫ್ರೈ ಎಲ್ಲ ಆದಮೇಲೆ ಅದಕ್ಕೆ ನೆಕ್ಸ್ಟು ನೀವು ಕರ್ಬೇವು ಸೊಪ್ಪು ಆ್ಯಡ್ ಮಾಡ್ಕೊಳ್ಳಿ. ಕರ್ಬೇವು ಸೊಪ್ಪು ಅದನ್ನು ಚೆನ್ನಾಗಿ ಫ್ಲೇವರ್ ಬಂದಮೇಲೆ ಅದಕ್ಕೆ ಮೊದಲೇ ನೆನೆಸಿಟ್ಕೊಂಡಿರೋ ಬಟಾಣಿ ಆ್ಯಡ್ ಮಾಡಿಕೊಂಡೆ. ಸ್ವಲ್ಪ ಬಟಾಣಿ ಆ್ಯಡ್ ಮಾಡಿಕೊಂಡೆ, ಇಲ್ಲಾಂದರೆ ಫುಲ್ ಬಟಾಣಿ ಬಟಾಣಿನೇ ಸಿಗುತ್ತೆ ಅಂತ ಸ್ವಲ್ಪ ಆ್ಯಡ್ ಮಾಡಿಕೊಂಡು ಅದಕ್ಕೆ ಕಟ್ ಮಾಡ್ಕೊಂಡಿರೋ ಒಂದು 4 to 5 ಬದನೆಕಾಯಿನ ಆ್ಯಡ್ ಮಾಡ್ಕೋತೀನಿ. ಬದನೆಕಾಯಿ ಜಾಸ್ತಿ ಇದ್ದಷ್ಟು ಬಾಯಿಗೆ ಚೆನ್ನಾಗಿ ಸಿಕ್ಕಿದ್ರೆ ಟೇಸ್ಟ್ ಸಿಗುತ್ತೆ. ವಾಂಗಿಬಾತಲ್ಲಿ ಬದನೆಕಾಯಿ ಮೇನ್ ಇಂಗ್ರೀಡಿಯೆಂಟ್ ಅಲ್ವಾ, ಅದನ್ನು ಚೆನ್ನಾಗಿ ಸೇರಿಸ್ಕೊಂಬಿಟ್ಟು ಎಷ್ಟು ಬೇಕೋ ನಿಮ್ಗೆ ಅಷ್ಟು ಆ್ಯಡ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೋಬೇಕಾಗತ್ತೆ.
ಮಿಕ್ಸ್ ಮಾಡಿಕೊಂಡು ಇವಾಗ ಅದಕ್ಕೆ ಸ್ವಲ್ಪ ಅರಿಶಿನ, ಸ್ವಲ್ಪ ಉಪ್ಪು ಸೇರಿಸಿದ್ರೆ ನೋಡಿ ಕಲರೇ ಹೇಗಾಗಿದೆ, ಚೆನ್ನಾಗಾಗಿದೆ ಅಲ್ವಾ? ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೆಕ್ಸ್ಟ್ ಅದಕ್ಕೆ ವಾಂಗಿಬಾತ್ ಪೌಡ್ರು, ನಾನು ರೆಡಿಮೇಡ್ ಇನ್ಸ್ಟೆಂಟ್ ವಾಂಗಿಬಾತ್ ಪೌಡ್ರು ತೊಗೊಂಡಿದ್ದೀನಿ. ನೀವು ಯಾವ್ದು ಬೇಕಾದ್ರೂ ತೊಗೋಬೋದು. ಸ್ವಲ್ಪ ಹುಣಸೆ ರಸ ಬಿಟ್ಕೊಂಡು ಅದಕ್ಕೆ ವಾಂಗಿಬಾತ್ ಮಸಾಲ ಆ್ಯಡ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಆಮೇಲೆ ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಆ್ಯಡ್ ಮಾಡಿಕೊಂಡು, ರೈಸ್ ಎಷ್ಟು ತೊಗೊಂಡಿದ್ದೀರೋ 1/2 ಆ ನೀರು ಆ್ಯಡ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೀರು ಕುದಿ ಬಂದಮೇಲೆ ಉಪ್ಪು ಎಲ್ಲ ನೋಡಿಕೊಂಡು ಅಕ್ಕಿ ಸೇರಿಸಿ, ಅಕ್ಕಿನೂ ಒಂದು ಕುದಿ ಬಂದಮೇಲೆ ಟೇಸ್ಟ್ ನೋಡಿ ಲಿಡ್ ಕ್ಲೋಸ್ ಮಾಡಿಕೊಂಡ್ರೆ 1-2 ವಿಷಿಲ್ ಕೂಗಿಸ್ಕೊಂಡ್ರೆ ನಿಮಗೆ ವಾಂಗಿಬಾತ್ ರೆಡಿ ಆಗುತ್ತೆ. ಎಷ್ಟು ಘಮ ಘಮ ಅಂತ ಇರುತ್ತೆ ಅಂದರೆ ಮನೆಯೆಲ್ಲ ಹರಡ್ಕೊಂಬಿಟ್ಟಿರತ್ತೆ, ಅಷ್ಟು ಚೆನ್ನಾಗಿರುತ್ತೆ ವಾಂಗಿಬಾತ್ ಅಂತೂ. ನನಗೆ ತುಂಬ ಇಷ್ಟ. ರೆಡಿಯಾಗಿದೆ ನೋಡಿ, ಎಷ್ಟು ಉದ್ರುದ್ರಾಗಿದೆ ಅಂತ. ವಾಯ್ಸ್ ಓವರ್ ಕೊಡ್ಬೇಕಾದ್ರೆ ಗಾಡಿ ಎಲ್ಲ ಆಚೆ ಸೌಂಡು, ಅದು ಅಲ್ಲದೆ ನನ್ನ ಮಗಳು ಸೌಂಡು. ನಾನು ಲಿಡ್ ಓಪನ್ ಮಾಡಿದ ತಕ್ಷಣ ನನಗೆ ತಡ್ಕೊಳ್ಳೋಕ್ಕೆ ಆಗಿಲ್ಲ, ತಿನ್ಬಿಡ್ಬೇಕು ಅಂತ ಅನ್ನಿಸ್ತಾಯಿತ್ತು. ಇನ್ನೂ 9 ಗಂಟೆ ಆದ್ರೂ ನೋಡಿ ಹೊಟ್ಟೆ ಹಶ್ವಾಗ್ತಾಯಿತ್ತು ಸ್ಮೆಲ್ಗೆ. ಹಾಗೆ ಟೇಸ್ಟ್ ಮಾಡೋಣ ಅಂತ ಹಾಕ್ಕೊಂಡೆ. ಬಾಕ್ಸ್ಗೆಲ್ಲ ಹಾಕ್ಬಿಟ್ಟು, ಬಾಕ್ಸೆಲ್ಲ ಹಾಕಾದ್ಮೇಲೆ ಟೇಸ್ಟ್ ನೋಡೋಣ ಅಂತ ಹಾಕ್ಕೊಂಡೆ. ಟೇಸ್ಟ್ ಮಾತ್ರ ತುಂಬ ಅಂದರೆ ತುಂಬ ಚೆನ್ನಾಗಾಗಿತ್ತು. ಒಂದು ತುತ್ತು ತಿಂದೆ ಅಷ್ಟೇ, ಒಂದು ಸ್ವಲ್ಪ ಹಾಕ್ಕೊಂಡು ತಿನ್ನೋಣ ಅನ್ನಿಸ್ಬಿಡ್ತು. ಸರಿ ಅಂದ್ಬಿಟ್ಟು ಬಾಕ್ಸ್ ಎಲ್ಲ ರೆಡಿ ಮಾಡಿ ಎಲ್ಲರೂ ಹೋದ್ಮೇಲೆ ನಾನು ಸ್ವಲ್ಪ ಪ್ಲೇಟ್ಗೆ ಹಾಕ್ಕೊಂಡು ತಿನ್ನೋಣ ಅಂತ ಕೂತ್ಕೊಂಡೆ. ನಾನು ತಿಂತಾಯಿದ್ರೆ ಧೃತಿ ನೋಡಿ ಹೇಗೆ ಡಿಸ್ಟರ್ಬ್ ಮಾಡ್ತಾಳೆ ಅಂದರೆ ಅವಳು ನನಗಂತೂ ನೆಮ್ಮದಿಯಾಗಿ ತಿನ್ನೋಕ್ಕೆ ಬಿಡೋದಿಲ್ಲ. ಅಲ್ಲಿ ನಾನು ತಿನ್ನೋದನ್ನ ನೋಡ್ತಾ ಇದ್ದಾಳೆ, ನನಗೂ ಕೊಡು ಅಂತ. ಅವಳಿಗೂ ಸಪ್ರೇಟಾಗಿ ಪ್ಲೇಟಲ್ಲಿ ಹಾಕಿಟ್ಟಿದ್ದೆ, ಆದರೆ ಅವಳು ಅದನ್ನು ತಿಂತಾಯಿಲ್ಲ. ನನ್ನ ಹತ್ರ ಅವಳು ತಿನ್ನಿಸ್ಕೊಳ್ಳೋದು ಇಲ್ಲ, ಅವಳೇ ತಿನ್ನಬೇಕು ಅಂತ ಹಠ ಮಾಡ್ತಾಳೆ. ನಾನು ತಿಂದಿದ ತಕ್ಷಣ ಆ ಫ್ಲೇವರ್ಗೆ ನನಗೆ ಡ್ಯಾನ್ಸ್ ಮಾಡಬೇಕು ಅನಿಸ್ತು. ಯಾವ್ದಾದ್ರು ಒಂದು ಒಳ್ಳೆ ಫುಡ್ ಹೋಗಿದ ತಕ್ಷಣ ಡ್ಯಾನ್ಸ್ ಮಾಡಬೇಕು ಅಂತ ಅನಿಸಿದ್ರೆ ಅದು ಮಸ್ತಾಗಿದೆ ಅಂತ ಅರ್ಥ. ಓಕೆ, ಎಂಜಾಯ್ ಮಾಡಿಕೊಂಡು ನಾನು ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡೆ. ಸ್ವಲ್ಪ ತಿಂದೆ ಅಷ್ಟೇ. ಆಮೇಲೆ ಎಲ್ಲ ಕೆಲಸ ಆದಮೇಲೆ ಒಂಚೂರು ತಿನ್ನೋಣ ಅಂತ. ನಾನು ಜಾಸ್ತಿ ಜಾಸ್ತಿ ಒಟ್ಟಿಗೆ ತಿನ್ನೋಲ್ಲ, ಚೂರು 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 ಅಷ್ಟೇ ತಿಂತೀನಿ. ಫೈನಲಿ ತುಂಬ ಚೆನ್ನಾಗಾಗಿತ್ತು. ಇನ್ನು ನೈಟು ಎಲ್ಲ ಮಲಗಿ ಎದ್ದು ಮಧ್ಯಾಹ್ನ ಚೆನ್ನಾಗಿ ಊಟ ಮಾಡಿ ಮಲ್ಕೊಂಬಿಟ್ಟಿದ್ದೆ. ಮಲ್ಗೆದ್ಮೇಲೆ ತುಂಬ ಚಳಿ ಆಗ್ತಾಯಿತ್ತು ಅಂದ್ಬಿಟ್ಟು ಪಾಸ್ತಾ ಏನಾದ್ರು ಮಾಡ್ಕೊಂಡು ತಿನ್ನೋಣ ಅಂತ ಪಾಸ್ತಾ ಮಾಡ್ಕೊತಾಯಿದ್ದೆ. ಪಾಸ್ತಾ ಮಾಡ್ಕೊಳ್ಳೋಕ್ಕೆ ಒಂದು ಬಿಸಿ ನೀರಿಗೆ ಪಾಸ್ತಾ ಹಾಕ್ಕೊಂಡು ಅದು ಚೆನ್ನಾಗಿ ಬೆಂದ ಮೇಲೆ ತೆಗ್ದು ಸೋಸಿ ಎತ್ತಿಟ್ಕೋತೀನಿ. ನೋಡಿದ್ರೆ ಗೊತ್ತಾಗುತ್ತೆ ಅದು ಬೆಂದಿದೆಯೋ ಇಲ್ವೋ ಅಂತ. ಇದೆಲ್ಲ ತೊಗೊಂಡಾದ್ಮೇಲೆ ನೆಕ್ಸ್ಟ್ ಅದೇ ಪಾತ್ರೆಗೆ, ಅದೇ ಬಾಣಲಿಗೆ ಈರುಳ್ಳಿ ಹಾಕೊಂಡು, ಎಣ್ಣೆ ಹಾಕ್ಕೊಂಡು ಈರುಳ್ಳಿ ಹಾಕ್ಕೊಂಡು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆ್ಯಡ್ ಮಾಡ್ಕೊತೀನಿ. ಅದನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಫ್ರೈ ಮಾಡ್ಕೊಂಡ್ಮೇಲೆ ಅದು ಸ್ವಲ್ಪ ಟೊಮೆಟೊ ಹಾಕೋತೀನಿ. ಸ್ವಲ್ಪ ಗ್ರೀನ್ ಚಿಲ್ಲೀಸ್ ಆ್ಯಡ್ ಮಾಡ್ಕೊಳ್ಳಿ, ಫ್ಲೇವರ್ಗಷ್ಟೇ. ಟೊಮೆಟೊ ಆ್ಯಡ್ ಮಾಡಿಕೊಂಡು ಮಮ್ಮಿ ಎಲ್ಲ ಬರೋಷ್ಟೊತ್ತಿಗೆ ಮಾಡ್ಕೊಳ್ಳೋಣ ಅಂದ್ಕೊಂಡೆ, ಬಟ್ ಅವ್ರು ಅಷ್ಟೊತ್ತಿಗೆ ಬಂದೇ ಬಿಟ್ಟಿದ್ದರು. ಮಮ್ಮಿ ಬಂದ್ರಲ್ಲ, ಸರ್ಪ್ರೈಸ್ ಕೊಡೋಣ ಅಂದ್ಕೊಂಡೆ, ಬಟ್ ಬಂದುಬಿಟ್ರು ಇನ್ನೇನು ಮಾಡೋಕ್ಕಾಗುತ್ತೆ ಅಂತ ಮಾಡಿದೆ. ಅದೆಲ್ಲ ಫ್ರೈ ಆದಮೇಲೆ ಪಾಸ್ತಾನ ಏನು ಮಾಡ್ಕೊಂಡಿರ್ತೀವಿ ಅದನ್ನು ಹಾಕಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ 1 to 3 masala ತೊಗೊಂಡಿದ್ದೀನಿ, ಪಾಸ್ತಾ ಮಸಾಲ. ಇದಂತೂ ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ ಅಂತ ಹೇಳ್ಬೋದು. ಇದನ್ನು ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಲಿ. ಮಿಕ್ಸ್ ಮಾಡ್ಕೊಂಡಾದಮೇಲೆ ನಾನು ಶೆಜ್ವಾನ್ ಚಟ್ನಿ ಸಾಸ್ ತೊಗೊಂಡಿದ್ದೀನಿ. ಅದು ತುಂಬ ಚೆನ್ನಾಗಿರುತ್ತೆ ಡಿಪ್ಪು ಮತ್ತು ಸಾಸು, ಪಿಜ್ಜಾ ಸಾಸ್ಗೆಲ್ಲ, ಸ್ಯಾಂಡ್ವಿಚ್ಗೆಲ್ಲ ಇದನ್ನು ಯೂಸ್ ಮಾಡ್ಬೋದು.
ವಿಡಿಯೋ ಮಾಡಬೇಕಾದ್ರೆ ವಿಡಿಯೋ ಮಾಡ್ತೀನಿ ಅಂತ ಗೊತ್ತಿರಲಿಲ್ಲ, ಅದಕ್ಕೆ ಸ್ಟ್ರೈಟಾಗಿ ಇಟ್ಕೊಂಡಿದ್ದೆ. ಇದಾದಮೇಲೆ ಯೂಟ್ಯೂಬ್ಗೆ ಹಾಕೋಣ ಅಂತ ಅನ್ನಿಸ್ತು, ಅದಕ್ಕೆ ಇದನ್ನು ಸ್ವಲ್ಪ ಝೂಮ್ ಮಾಡಿ ಹಾಕಿದ್ದೀನಿ. ಲಾಸ್ಟಲ್ಲೆಲ್ಲ ಮಯೋನೀಸು ಎಲ್ಲ ಆ್ಯಡ್ ಮಾಡಿದೆ, ತುಂಬ ಚೆನ್ನಾಗಾಗಿತ್ತು.
ಆ್ಯಕ್ಚುಲಿ ಮೇನ್ ಇಂಗ್ರೀಡಿಯೆಂಟ್ ಅಂದರೆ ಟೊಮೊಟೊ ಕೆಚಪ್ಪು, ಬಟ್ ಅದು ಖಾಲಿ ಆಗಿಬಿಟ್ಟಿತ್ತು ಅಂದ್ಬಿಟ್ಟು ಅದು ಆ್ಯಡ್ ಮಾಡ್ಕೊಂಡಿಲ್ಲ. ಟೊಮೆಟೊ ಕೆಚಪ್ ಹಾಕೊಂಡ್ರೆ ಬೇರೆ ಟೇಸ್ಟೇ ಆಗ್ತಿತ್ತು. ಮಮ್ಮಿಗೂ ಎಲ್ಲ ಕೊಟ್ಟೆ, ಎಲ್ಲ ಇಷ್ಟಪಟ್ಟು ತಿಂದರು. ಓಕೆ ಗೈಸ್, ವೀಡಿಯೋ ಎಂಡ್ ಮಾಡ್ತಾಯಿದ್ದೀನಿ. Thank for watching this video. ಇನ್ನೊಂದು ವೀಡಿಯೋ ಜೊತೆ ಸಿಗ್ತೀನಿ. See in the next vlog.